ನಿನ್ನೆ ನಡೆದಂತಹ ವಿಮಾನ ದುರಂತದಲ್ಲಿ ಉದ್ಯಮಿಯ ಮಕ್ಕಳಿಬ್ಬರು ದುರಂತ ಅಂತ್ಯ ಕಂಡಿದ್ದಾರೆ. ಮಾರ್ಬಲ್ ಉದ್ಯಮಿ ಸಂಜೀವ್ ಮೋದಿ ಅವರ ಮಕ್ಕಳಿಬ್ಬರೂ ಸಹ ನಿನ್ನೆ ನಡೆದಂತಹ ದುರಂತದಲ್ಲಿ ಸಾವಿಗೀಡಾಗಿದ್ದಾರೆ. ಉದಯಪುರದಲ್ಲಿ ಮಾರ್ಬಲ್ ಉದ್ಯಮವನ್ನ ನಡೆಸ್ತಾ ಇದ್ದಾರೆ ಸಂಜೀವ್ ಅವರು. ಸಂಜೀವ್ ಅವರ ಮಕ್ಕಳು ಆದಂತಹ ಶುಗನ್ ಹಾಗೆ ಶುಭ್ ವಿಮಾನ ದುರಂತದಲ್ಲಿ ಬಲಿಯಾಗಿದ್ದಾರೆ. MBA ಓದ್ಕೊಂಡೇ ಉದ್ಯಮವನ್ನ ನೋಡ್ಕೊಳ್ತಾ ಇದ್ರು ಇಬ್ರು ಮಕ್ಕಳು ಸಹ. ಲಂಡನ್ನ ಪ್ರವಾಸಕ್ಕಾಗಿ ಇಬ್ರು ಹೊರಟಿದ್ರು, ಈಗ ಸಾವಿಗೀಡಾಗಿದ್ದಾರೆ. ಮಕ್ಕಳಿಬ್ಬರ ಸಾವು ಸಂಜೀವ್ ಮೋದಿ ಅವರ ಕುಟುಂಬದಲ್ಲಿ ಆಕ್ರಂದನ ಮನೆ ಮಾಡುವಂತ ಮಾಡಿದೆ. ಮಾರ್ಬಲ್ ಬಿಸ್ನೆಸ್ ಅನ್ನ ನೋಡ್ಕೊಳ್ತಾ ಇದ್ರು ಇಬ್ರು ಮಕ್ಕಳು, ಜೊತೆ ಜೊತೆಗೆ MBA ಅನ್ನ ಓದ್ಕೊಳ್ತಾ ಇದ್ರು. ಲಂಡನ್ಗೆ ಪ್ರವಾಸಕ್ಕೆ ಅಂತ ಹೊರಟಿದ್ರು ನಿನ್ನೆ. ಈ ವಿಮಾನ ದುರಂತದಲ್ಲಿ ಇವರಿಬ್ರು ಸಹ ಸಾವಿಗೀಡಾಗಿದ್ದಾರೆ. ಮಾರ್ಬಲ್ ಉದ್ಯಮಿ ಸಂಜೀವ್ ಮೋದಿ ಅವರ ಮಕ್ಕಳಿಬ್ಬರೂ ಸಹ ನಿನ್ನೆ ನಡೆದಂತಹ ದುರಂತದಲ್ಲಿ ಸಾವಿಗೀಡಾಗಿದ್ದಾರೆ. ಉದಯಪುರದಲ್ಲಿ ಮಾರ್ಬಲ್ ಉದ್ಯಮವನ್ನ ನಡೆಸ್ತಾ ಇದ್ದಾರೆ ಸಂಜೀವ್ ಅವರು. ಸಂಜೀವ್ ಅವರ ಮಕ್ಕಳು ಆದಂತಹ ಶುಗನ್ ಹಾಗೆ ಶುಭ್ ವಿಮಾನ ದುರಂತದಲ್ಲಿ ಬಲಿಯಾಗಿದ್ದಾರೆ. MBA ಓದ್ಕೊಂಡೇ ಉದ್ಯಮವನ್ನ ನೋಡ್ಕೊಳ್ತಾ ಇದ್ರು ಇಬ್ರು ಮಕ್ಕಳು ಸಹ. ಲಂಡನ್ನ ಪ್ರವಾಸಕ್ಕಾಗಿ ಇಬ್ರು ಹೊರಟಿದ್ರು, ಈಗ ಸಾವಿಗೀಡಾಗಿದ್ದಾರೆ. ಮಕ್ಕಳಿಬ್ಬರ ಸಾವು ಸಂಜೀವ್ ಮೋದಿ ಅವರ ಕುಟುಂಬದಲ್ಲಿ ಆಕ್ರಂದನ ಮನೆ ಮಾಡುವಂತ ಮಾಡಿದೆ. ಮಾರ್ಬಲ್ ಬಿಸ್ನೆಸ್ ಅನ್ನ ನೋಡ್ಕೊಳ್ತಾ ಇದ್ರು ಇಬ್ರು ಮಕ್ಕಳು, ಜೊತೆ ಜೊತೆಗೆ MBA ಅನ್ನ ಓದ್ಕೊಳ್ತಾ ಇದ್ರು. ಲಂಡನ್ಗೆ ಪ್ರವಾಸಕ್ಕೆ ಅಂತ ಹೊರಟಿದ್ರು ನಿನ್ನೆ. ಈ ವಿಮಾನ ದುರಂತದಲ್ಲಿ ಇವರಿಬ್ರು ಸಹ ಸಾವಿಗೀಡಾಗಿದ್ದಾರೆ. ಮಾರ್ಬಲ್ ಉದ್ಯಮಿ ಸಂಜೀವ್ ಮೋದಿ ಅವರ ಮಕ್ಕಳಿಬ್ಬರೂ ಸಹ ನಿನ್ನೆ ನಡೆದಂತಹ ದುರಂತದಲ್ಲಿ ಸಾವಿಗೀಡಾಗಿದ್ದಾರೆ. ಉದಯಪುರದಲ್ಲಿ ಮಾರ್ಬಲ್ ಉದ್ಯಮವನ್ನ ನಡೆಸ್ತಾ ಇದ್ದಾರೆ ಸಂಜೀವ್ ಅವರು. ಸಂಜೀವ್ ಅವರ ಮಕ್ಕಳು ಆದಂತಹ ಶುಗನ್ ಹಾಗೆ ಶುಭ್ ವಿಮಾನ ದುರಂತದಲ್ಲಿ ಬಲಿಯಾಗಿದ್ದಾರೆ. MBA ಓದ್ಕೊಂಡೇ ಉದ್ಯಮವನ್ನ ನೋಡ್ಕೊಳ್ತಾ ಇದ್ರು ಇಬ್ರು ಮಕ್ಕಳು ಸಹ. ಲಂಡನ್ನ ಪ್ರವಾಸಕ್ಕಾಗಿ ಇಬ್ರು ಹೊರಟಿದ್ರು, ಈಗ ಸಾವಿಗೀಡಾಗಿದ್ದಾರೆ. ಮಕ್ಕಳಿಬ್ಬರ ಸಾವು ಸಂಜೀವ್ ಮೋದಿ ಅವರ ಕುಟುಂಬದಲ್ಲಿ ಆಕ್ರಂದನ ಮನೆ ಮಾಡುವಂತ ಮಾಡಿದೆ. ಮಾರ್ಬಲ್ ಬಿಸ್ನೆಸ್ ಅನ್ನ ನೋಡ್ಕೊಳ್ತಾ ಇದ್ರು ಇಬ್ರು ಮಕ್ಕಳು, ಜೊತೆ ಜೊತೆಗೆ MBA ಅನ್ನ ಓದ್ಕೊಳ್ತಾ ಇದ್ರು. ಲಂಡನ್ಗೆ ಪ್ರವಾಸಕ್ಕೆ ಅಂತ ಹೊರಟಿದ್ರು ನಿನ್ನೆ. ಈ ವಿಮಾನ ದುರಂತದಲ್ಲಿ ಇವರಿಬ್ರು ಸಹ ಸಾವಿಗೀಡಾಗಿದ್ದಾರೆ.
ಇದು Asianet news network ಪ್ರಸ್ತುತಿ.